ಪ್ರೀತಿಯ ಮಕ್ಕಳೇ, ಕಳೆದ ಅವಧಿಯಲ್ಲಿ ನಾವು ಹರಲೀಲೆ ಪಾಠದಲ್ಲಿ ವನವನ್ನು ಪ್ರವೇಶಿಸಿದ ಮದುಮಗನಾದ ನಂಬಿಯಣ್ಣನು ಬಹಳ ಸಂತೋಷಗೊಂಡು ಅವನ ಮುಂದೆ ಸಿಂಹಾಸನವನ್ನು ಇಡಲು ತನಗಾಗಿ ಇರಿಸಿದ ಸಿಂಹಾಸನದಲ್ಲಿ ವಿಲಾಸದಿಂದ ವೈಭವದಿಂದ ಕುಳಿತುಕೊಂಡನು. ಆ ಮದುಮಗನಾದ ಸೌಂದರ್ಯ ಪೆರುಮಾಳನು ಅಥವಾ ನಂಬಿಯಣ್ಣನು ಹೇಗೆ ಕಾಣಿಸ್ತಾ ಇದ್ದನು ಅಂದರೆ, ಭೂಮಿಗೆ ಒಪ್ಪುವ ವಿವಾಹ ಮಂಟಪದಲ್ಲಿ ಸುಂದರವಾಗಿ ಒಪ್ಪುವಂತೆ ಸಿಂಹಾಸನದಲ್ಲಿ ಕುಳಿತು ಆ ವನದಲ್ಲಿ ಇರುವ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಣೆ ಮಾಡುತ್ತಾ ಇದ್ದನು ಎನ್ನುವುದನ್ನು ಓದಿದ್ದೇವೆ ಅಲ್ವಾ ಮಕ್ಕಳೇ? ಹಾಗಾದರೆ ಇಂದಿನ ತರಗತಿಯಲ್ಲಿ ಉಳಿದ ಎರಡು ಪದ್ಯದ ಬಗ್ಗೆ ತಿಳಿದುಕೊಳ್ಳುವ. ಮುಂದೆ ನೋಡಿ, ಅಲ್ಲಿ ಹರಿಹರ ಕವಿಯು ಬರೆದಂತಹ ನಂಬಿಯಣ್ಣ ರಗಳೆಯಿಂದ ಆರಿಸಲಾದಂತಹ ಹರಲೀಲೆ ಪಾಠದಲ್ಲಿ ನಂಬಿಯಣ್ಣನ ಅಥವಾ ನಂಬಿಯಣ್ಣನು ಮದುಮಗನಾಗಿ ಮದುವಣಿಗನಾಗಿ ಸುಖ ಅಥವಾ ಸಂಭ್ರಮದಿಂದ ವೈಭವದಿಂದ ಉದ್ಯಾನವನದಲ್ಲಿ ಇರುವಂತಹ ವರ್ಣನೆಯನ್ನು ನೋಡ್ತಾ ಇದ್ದೇವೆ ಅಲ್ವಾ? ಅಲ್ಲಿ ಮುಂದೆ ನೋಡಿ ಆ ಪದ್ಯ. ಈ ಭಾಗದಲ್ಲಿ ಬರುವಂತಹ ಕೆಲವು ಪದಗಳ ಅರ್ಥ ಹೀಗಿದೆ. ಕಮಲಜ, ಕಮಲಜ ಅಂದರೆ ಬ್ರಹ್ಮ ಅಂತ ಅರ್ಥ. ಕಮಲದಲ್ಲಿ ಹುಟ್ಟಿದವ, ಜ ಅಂದರೆ ಹುಟ್ಟಿದ ಅಂತ ಅರ್ಥ, ಬ್ರಹ್ಮ. ಕಾರಣಿಕ, ಕಾರಣಿಕ ಅಂದರೆ ಅಸಾಧಾರಣ ಪುರುಷ ಅಂತ ಅರ್ಥ. ಖಟ್ವಾಂಗ, ಖಟ್ವಾಂಗ ಅಂದರೆ ತುದಿಯಲ್ಲಿ ತಲೆಬುರುಡೆಯುಳ್ಳ ಶಿವನ ಗದೆ. ಗಜ ಅಂದರೆ ಆನೆ. ಗೊಹೆ ಗೊಹೆ ಗುಟ್ಟು ಅಂತ ಬರ್ತದೆ ಅಲ್ಲಿ, ಗೊರ್ರು ಗೊರ್ರು ಎಂದು ಶಬ್ದ ಮಾಡು ಅಂತ ಅರ್ಥ. ಗೌತಮನ ಗೋವು, ಗೌತಮನ ಗೋಡು ಗೋವು ಅಂದರೆ ಅಲ್ಲಿ ಬಡಕಲಾದ ಗೋವು ಅಂತ ಅರ್ಥ, ಬಡಕಲಾದ ಗೋವು ಅಂತ ಅರ್ಥ. ಗಳಿಗೆ ಬಟ್ಟಲು, ಗಳಿಗೆಯನ್ನು ಸೂಚಿಸುವ ಬಟ್ಟಲು, ಗಳಿಗೆ ಬಟ್ಟಲು. ಚರಿತ್ರಂ, ಚರಿತ್ರಂ ಅಂದರೆ ಕೆಲಸ ಅಂತ ಅರ್ಥ. ಜೋಲ್ವ, ಜೋಲ್ವ ಅಂದರೆ ಸಡಿಲವಾಗಿರುವ. ತತ್ಪರ ಅಂದರೆ ಆಸಕ್ತ. ತಂಡುಲ ಪದದ ಅರ್ಥ ಅಕ್ಕಿ ಅಂತ. ತಂಡುಲ ಅಂದರೆ ಅಕ್ಕಿ. ತೆರೆ ಅಂದರೆ ಮುಪ್ಪಿನಿಂದಾದ ಸುಕ್ಕುಗಟ್ಟಿದ ಚರ್ಮ.
ಮುಪ್ಪಿನಿಂದ ಸುಕ್ಕುಗಟ್ಟಿದ ಚರ್ಮಕ್ಕೆ ತೆರೆ ಅಂತ ಹೇಳಿದ್ದಾರೆ ಇಲ್ಲಿ. ತೋವಲ್, ತೋವಲ್ ಅಂದರೆ ಇಲ್ಲಿ ಚರ್ಮ ಅಂತ ಅರ್ಥ. ತೊತ್ತುಗೊಂಡು ಅಂದರೆ ಸೇವಕನನ್ನಾಗಿ ಮಾಡಿಕೊಂಡು ಅಂತ ಅರ್ಥ. ನರೆ, ನರೆ ಅಂದರೆ ಮುಪ್ಪಿನಿಂದ ಬರುವ ಬಿಳಿ ಕೂದಲು. ನಿಖರ, ನಿಖರ ಅಂದರೆ ಸಮೂಹ ಅಂತ ಅರ್ಥ. ಇಲ್ಲಿ ನಿಖರ ಎನ್ನುವ ಪದ ಬರ್ತದೆ, ಅದು ಸಮೂಹ ಅಂತ ಅರ್ಥ. ಮುಂದೆ ಅಲ್ಲಿ ಪಾಠ ಭಾಗವನ್ನು ನೋಡಿ ಮಕ್ಕಳೇ. ಪದ್ಯ, ಉಳಿದ ಎರಡು ಪದ್ಯಗಳ ಬಗ್ಗೆ ನೋಡಿ. ಮುಗಿದಿರ್ದ ನೈದಿರಿ ನೈದಿಲು ಗೊಳಂಗಳಂ ನೋಡುತುಂ, ಮುಗಿದಿರ್ದ ನೈದಿಲುಗೊಳಗಳಂ ನೋಡುತುಂ, ಮಿಗೆ ಬಳಲುವ ಚಕೋರಂಗಳಂ ಕಾಣುತುಂ, ರಸಫಲಗಳಂ ಅರಸುತಿರ್ಪ ಶುಕ ನಿಕರಮಂ, ಪೊಸ ಪೂವ ನೆಳಸಿರ್ಪ ಮಧುರ ಪ್ರಕರಮಂ. ಮುಗಿದಿರ್ದ ನೈದಿಲುಗೊಳಗಳಂ ನೋಡುತುಂ, ಮಿಗೆ ಬಳಲುವ ಚಕೋರಂಗಳಂ ಕಾಣುತುಂ, ರಸಫಲಗಳಂ ಅರಸುತಿರ್ಪ ಶುಕ ನಿಕರಮಂ, ಪೊಸ ಪೂವ ನೆಳಸಿರ್ಪ ಮಧುಕರ ಪ್ರಕರಣಮಂ ಅಂತ ಉಂಟು. ಅಂದರೆ ಅಲ್ಲಿ ಮುದುರಿಕೊಂಡಿದ್ದ ನೈದಿಲೆ ಅಥವಾ ತಾವರೆಯನ್ನು ನೋಡುತ್ತಾ, ಮುದುರಿಕೊಂಡಿದ್ದ ನೈದಿಲೆ ಅಥವಾ ತಾವರೆಯನ್ನು ನೋಡುತ್ತಾ, ಅಲ್ಲಿ ಚಿತ್ರ ನೋಡಿ, ನೈದಿಲೆ ಕೊಳ, ಆ ನೈದಿಲೆ ಕೊಳದಲ್ಲಿ ನೈದಿಲೆಗಳು ಮುದುಡಿಕೊಂಡಿದೆ. ಮುದುಡಿದೆ ಅಂದರೆ ಅರ್ಥ ಇನ್ನೇನು ಅರಳಬೇಕು ಅಂತಹ ನೈದಿಲೆಗಳು ಅಂತ ಅರ್ಥ. ಅಂದರೆ ಸೂರ್ಯನು ಉದಯಿಸಿದ ಸಮಯದಲ್ಲಿ ತಾವರೆ ನೈದಿಲೆಗಳು ಹೆಚ್ಚಾಗಿ ಮುದುಡುತ್ತಿರ್ತವೆ. ಸೂರ್ಯನ ಪ್ರಕಾಶ ಹೆಚ್ಚಾದಾಗ ಅದೇನಾಗ್ತದೆ? ಅರಳ್ತದೆ. ಈಗ ಸೂರ್ಯನ ಸೂರ್ಯನು ಉದಯ ಆಗ್ತಾ ಇದ್ದಾನೆ, ಆ ಸಮಯದಲ್ಲಿ ಇದು ಮುದುಡಿಕೊಂಡಿದೆ. ಇನ್ನು ಪ್ರಕಾಶಮಾನ ಹೆಚ್ಚಾದಾಗ ಅದು ಅರಳ್ತದೆ. ಅದೇ ರೀತಿ ಚಕ್ರವಾಕ ಪಕ್ಷಿಯ ಜೋಡಿಗಳು ಆಹಾರಕ್ಕಾಗಿ ಹೊರ ಹೋಗ್ತವೆ. ಉದ್ಯಾನವನದಲ್ಲಿರುವಂತಹ ಚಕ್ರವಾಕ ಪಕ್ಷಿಗಳ ಜೋಡಿಗಳು ಆಹಾರಕ್ಕಾಗಿ ಹೊರ ಹೋಗ್ತದೆ. ಇದನ್ನೆಲ್ಲ ನೋಡುತ್ತಾ ಇದ್ದನು ಯಾರು? ನಂಬಿಯಣ್ಣನು. ಅಷ್ಟು ಮಾತ್ರ ಅಲ್ಲ, ರುಚಿಯಾದ ಹಣ್ಣುಗಳನ್ನು ಹುಡುಕ್ತಾ ಹೋಗ್ತಾ ಇರುವ ಗಿಳಿಗಳ ಸಮೂಹ, ಗಿಳಿಗಳ ಸಮೂಹ ರುಚಿಯಾದ ಹಣ್ಣುಗಳನ್ನು ಹುಡುಕ್ತಾ ಹೋಗ್ತಾ ಇದೆ. ಹೀಗೆ ಮಕರಂದವನ್ನು ಹೀರಲು ಬರುವ ದುಂಬಿಯ ಸಮೂಹ, ಅಲ್ಲಿ ಚಿತ್ರದಲ್ಲಿ ನೋಡಿ, ಮಕರಂದವನ್ನು ಹೀರಲು ಬರುವ ದುಂಬಿಯ ಸಮೂಹಗಳು ಕೂಡ ಅಲ್ಲಿ ಇವೆ. ಇದನ್ನೆಲ್ಲ ನೋಡುತ್ತಾ ಅವುಗಳ ಸೌಂದರ್ಯವನ್ನು ಕೊಂಡಾಡುತ್ತಾ ಇದ್ದಾನೆ ಆ ವನದೊಳಗೆ.
ಹೀಗೆ ನಂಬಿಯಣ್ಣನು ಆನಂದದಿಂದ ಇದ್ದನು ಎನ್ನುವುದನ್ನು ಕವಿ ಹೇಳಿದ್ದಾನೆ. ನೋಡುತ್ತುಂ ಕೊಂಡಾಡುತ್ತಿರ್ದನಾವನದೊಳಗೆ ಆಡಿಸುತ್ತೆ ಪಾಡಿಸುತ್ತಮಿರ್ದನಾವನದೊಳಗೆ ಇಂತು ಮುದದಿಂ ನಲಿವುತ ಅರಸು ಮಗನೊಪ್ಪಿದಂ ಸಂತತಂ ವನದೊಳಗೆ ಸುಕುಮಾರನೊಪ್ಪಿದಂ. ಸುಕುಮಾರ ಅಂದರೆ ನಂಬಿಯಣ್ಣ. ನಂಬಿಯಣ್ಣನು ತುಂಬ ಸುಂದರವಾಗಿ ಮಧುವಣಿಗನಾಗಿ ಅಲಂಕೃತಗೊಂಡಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಅಲಂಕಾರಗೊಂಡಂತಹ ಮದುಮಗನಾದಂತಹ ನಂಬಿಯಣ್ಣನು ಉದ್ಯಾನವನದಲ್ಲಿರುವಂತಹ ಸೌಂದರ್ಯವನ್ನು, ಪ್ರಕೃತಿ ಸೌಂದರ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಆ ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಾ ಅರಸು ಮಗನಾದ ನಂಬಿಯಣ್ಣನು ಇದ್ದನು. ಹೀಗೆ ಮದುಮಗನಾದ ನಂಬಿಯಣ್ಣನ ಸಂಭ್ರಮ ಹಾಗೂ ಆತನ ಸೌಂದರ್ಯವನ್ನು ಕವಿಯಲ್ಲಿ ವರ್ಣಿಸಿದ್ದಾನೆ, ಕವಿ ಹರಿಹರ ವರ್ಣಿಸಿದ್ದಾನೆ. ಮುಂದಿನ ಗದ್ಯ ಭಾಗ ನೋಡಿ ಅಲ್ಲಿ. ವಿವಾಹ ತತ್ಪರನಾಗಿ ನಂಬಿಯಣ್ಣಂ ವನದೊಳಗೆ ಇರಲ್ ಇತ್ತ ಕೈಲಾಸಪುರದ ಅರಮನೆಯಲ್ ಅಪರಿಮಿತ ಪರಿವಾರನಾಗಿ ವಿರೂಪಾಕ್ಷನಿರ್ದು ಗಿರಿಜೆಗೆ ಇಂತೆಂದಂ. ಅಲ್ಲಿ ನೋಡಿ, ಓದ್ತಾ ಇದ್ದೇನೆ. ವಿವಾಹ ತತ್ಪರನಾಗಿ ನಂಬಿಯಣ್ಣಂ ವನದ ಒಳಗೆ ಇರಲ್ ಇತ್ತಲ್ ಕೈಲಾಸಪುರದ ಅರಮನೆಯಲ್ ಅಪರಿಮಿತ ಪರಿವಾರನಾಗಿ ವಿರೂಪಾಕ್ಷನ್ ಇರ್ದು ಗಿರಿಜೆಗೆ ಇಂತು ಎಂದಂ. ದೇವಿ ಕೇಳವ್, ನಮ್ಮ ಪುತ್ರಂ ಪುಷ್ಪದತ್ತಂ ನರರೋಕ ನರಲೋಕದೊಳ್ ಪುಟ್ಟಿ ನಂಬಿ ಎಂಬ ನಾಮವಾಗಿ ಸಂಸಾರದಿಂ ಕೆಟ್ಟು ಪೋಗಲ್ ಅನುವಾಗಿ ಇರ್ದಪಂ. ಆತಂಗೆ ಮುನ್ನ ಇತ್ತ ನಂಬುಗೆಯ ಬೆನ್ಬಳಿ ಕೊಂಡು ಬೆಂಬಳಿಕೊಂಡು ಪೋಗಿ ಮರ್ತ್ಯದೊಳು ತೊತ್ತುಕೊಂಡು ಆವು ಕಳುಪಿದ ನಿಮ್ಮ ಇರ್ಬರ್ ರುದ್ರಕನ್ನಿಕೆಯರು ಚೋಳದೇಶದ ತಿರುವಾರೂರು ಒಳಂ ತಿರುವತ್ತಿ ಊರೊಳಂ ಪರವೆ ಸಂಕಿಲಿಗಳ್ ಆಗಿ ಎಂಬ ನಾಮದಿಂ ಜನಿ ಜನಿಯಿಸಿ ಇರ್ದಪರ್. ಅವಂದಿರನ್ ಆತನೊಳ್ ನೆರಪಿ ಸಕಲ ಸುಖಮಂ ಪೂಜೆಯಾಗಿ ಕೈಕೊಂಡು ಬರ್ಪೆನ್ ಎನಲ್ ಆನುಂ ನಿಮ್ಮ ಒಡನೆ ನೋಡುತ್ತುಂ ಬಂದೆಪೆನ್ ಎಂದು ದೇವಿಯರ್ ಬಿನ್ನಯಿಸೆ, ನೀನ್ ಅತ್ಯಂತ ಕರುಣಿ, ನಾಂ ಮಾಲ್ಪುದು ಅತಿ ನಿಷ್ಠುರ ಚರಿತ್ರಂ. ಆದೊಡಂ ನೀಂ ಬಂದು ಆನ್ ಆವ ಊರೊಳು ಇರ್ದೆನ್ ಎನಲ್ ಅಲ್ಲಿಯ ದೇವಾಲಯದೊಳ್ ಇರುತೆ ಬರ್ಪುದು ಎಂದು ಕರುಣಿಸಿ ವಿಚಿತ್ರಂ ಮತ್ತಂ ದೇವಿಯರು ನೋಡು ನೋಡಲ್ ಓರ್ವ ಶತವೃದ್ಧನ್ ಆಗಿ ನಿಂದು ಇರ್ದನ್ ಎಂತು ಎಂದೊಡೆ. ನಿಂದು ಇರ್ದನ್ ಎಂತು ಎಂದೊಡೆ. ಇಲ್ಲಿ ಮಕ್ಕಳೇ, ಈ ಭಾಗದ ಅರ್ಥ ಏನು ಅಂತ ಹೇಳಿದರೆ, ಇತ್ತ ನಂಬಿಯನ್ನನು ವಿವಾಹ ಕಾರ್ಯದಲ್ಲಿ ಮಗ್ನನಾಗಿದ್ದಾನೆ. ವಿವಾಹ ಕಾರ್ಯದಲ್ಲಿ ಮಗ್ನನಾದಂತಹ ನಂಬಿಯನ್ನನು ಆನಂದ ಪರವಶನಾಗಿ ವನದಲ್ಲಿ ಸುತ್ತಾಡ್ತಾ ಇದ್ದಾನೆ. ವನದಲ್ಲಿರುವಂತಹ ಪ್ರಕೃತಿಯ ಸೌಂದರ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಹೀಗೆ ಇರುವಾಗ ಅತ್ತ ಕೈಲಾಸದ ಅರಮನೆಯಲ್ಲಿ, ಕೈಲಾಸಪುರದ ಅರಮನೆಯಲ್ಲಿ ಅಪರಿಮಿತ ಪರಿವಾರನಾಗಿ, ಅಂದರೆ ದೊಡ್ಡ ಶಿವಗಣ ಪರಿವಾರನಾಗಿ, ವಿರೂಪಾಕ್ಷ, ವಿರೂಪಾಕ್ಷ ಅಂದರೆ ಶಿವ, ವಿರೂಪಾಕ್ಷ ಅಂದರೆ ಶಿವನು ಗಿರಿಜೆಗೆ ಈ ರೀತಿ ಹೇಳಿದ, ಪಾರ್ವತಿಗೆ ಈ ರೀತಿ ಹೇಳಿದ, ದೇವಿ ಕೇಳು, ನಮ್ಮ ಪುತ್ರನಾದ ಪುಷ್ಪದತ್ತನು ನರಲೋಕದಲ್ಲಿ ಹುಟ್ಟಿ ನಂಬಿಯಣ್ಣನೆಂಬ ಹೆಸರಿನ ಹೆಸರನ್ನು ಪಡೆದು ಸಂಸಾರವಂತನಾಗಲು ಹಾಗೂ ಸಂಸಾರದಿಂದ ಕೆಟ್ಟು ಹೋಗಲು ಅನುವಾಗಿದ್ದಾನೆ, ತಯಾರಿಯಾಗಿದ್ದಾನೆ. ಅವನು ಸಂಸಾರಸ್ಥನಾಗಲಿಕ್ಕೆ ಮದುವೆಯ ಸಂಭ್ರಮದಲ್ಲಿದ್ದಾನೆ ಅಂತ ಹೇಳ್ತಾನೆ ಶಿವನು ಗಿರಿಜೆಯೊಡನೆ ಹೇಳ್ತಾನೆ. ಆತನಿಗೆ ನಾವು ಮುಂಚೆ ನೀಡಿದ ನಂಬಿಕೆಯ ಮಾತನ್ನು ಅನುಸರಿಸಿ ಹೋಗಿ, ನಾವು ಮೊದಲೇ ಹೇಳಿದಂತಹ ಮಾತನ್ನು ಅನುಸರಿಸಿ ಹೋಗಿ ಭೂಮಿಯಲ್ಲಿ ಇರುವಂತಹ ನಿನ್ನ ಇಬ್ಬರು ರುದ್ರಕನ್ನಿಕೆಯರು, ನಿನ್ನ ಇಬ್ಬರು ರುದ್ರಕನ್ನಿಕೆಯರು ಯಾರು ಅಂತ ಹೇಳಿದರೆ ಚೋಳ ದೇಶದ ತಿರುವಾರೂರು ಮತ್ತು ತಿರುವತ್ತಿಯೂರಿನಲ್ಲಿ ಪರವೆ ಸಂಕಲಿಯರಾಗಿ ಹುಟ್ಟಿದ್ದಾರೆ. ನಿನ್ನ ಇಬ್ಬರು ಅಥವಾ ದೇವಿಯ ಇಬ್ಬರು ರುದ್ರಕನ್ನಿಕೆಯರು ಪರವೆ ಮತ್ತು ಸಂಕಲಿಯರಾಗಿ ಹುಟ್ಟಿದ್ದಾರೆ. ತಿರುವಾರೂರು ಮತ್ತು ತಿರುವತ್ತಿಯೂರಿನಲ್ಲಿ ಹುಟ್ಟಿದ್ದಾರೆ. ಅವರನ್ನು ಆತನೊಡನೆ ಸೇರಿಸಬೇಕು, ಸಕಲ ಸುಖವನ್ನು ಪೂಜೆಯಾಗಿ ಸ್ವೀಕರಿಸಿಕೊಂಡು ನಾನು ಬರಬೇಕು ಅಂತ ಹೇಳ್ತಾನೆ. ಆಗ ಪಾರ್ವತಿ ಹೇಳ್ತಾಳೆ, ಪಾರ್ವತಿ ಮಾತ್ರ ಅಲ್ಲ ಗಂಗೆ ಕೂಡ ಹೇಳ್ತಾಳೆ, ನಾವಿಬ್ಬರೂ ಕೂಡ ಭೂಲೋಕಕ್ಕೆ ಬರ್ತೇವೆ ನಿಮ್ಮ ಜೊತೆ, ನಾವಿಬ್ಬರೂ ಕೂಡ ನಿಮ್ಮ ಜೊತೆ ಭೂಲೋಕಕ್ಕೆ ಬರುವೆವು ಎನ್ನುವಾಗ ಪಾರ್ಯ ಪಾರ್ವತಿಯೊಡನೆ ಗಿರಿಜೆಯೊಡನೆ ಶಿವ ಹೇಳ್ತಾನೆ, ನೀನು ಅತ್ಯಂತ ಕರುಣಿ, ನೀನು ಅತ್ಯಂತ ಬಹಳ ಕರುಣಿಯಾಗಿದ್ದಿ. ನಾನು ಮಾಡುವುದು ಅತ್ಯಂತ ನಿಷ್ಠುರವಾದಂತಹ ಕೆಲಸ ಕಾರ್ಯಗಳು. ಭೂಲೋಕಕ್ಕೆ ಹೋಗಿ ನಾನು ತುಂಬ ನಿಷ್ಠುರವಾದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಿದ್ದೇನೆ. ಆದರೂ ನೀನು ಬರಬಹುದು, ಆದರೆ ನೀನು ಬರಬಹುದು, ನೀನು ಅಲ್ಲಿಯ ದೇವಾಲಯದಲ್ಲಿ ಇರಬೇಕು. ನೀನು ಬರ್ಬೋದು, ಆದರೆ ನೀನು ಅಲ್ಲಿಯೇ ಇರುವಂತಹ ದೇವಾಲಯದಲ್ಲಿ ಇರಬೇಕು. ಅದನ್ನು ನಾನು ಮಾಡುವುದನ್ನೆಲ್ಲ ನೀನು ದೂರದಿಂದ ನೋಡ್ತಾ ಇರಬೇಕು ಅಲ್ಲಿ ಅಂತ ಹೇಳ್ತಾನೆ.
ಹಾಗಾದರೆ ಮಾತ್ರ ನೀನು ಬರ್ಬೋದು. ನಾನು ಆ ಊರಿನೊಳಗೆ ಹೋಗ್ತೇನೆ. ಊರು ಯಾವುದು ಅಂತ ಹೇಳಿದರೆ ಮಣಮಂದ ಪುತ್ತೂರು. ಆ ಮಣಮಂದ ಪುತ್ತೂರಿನಲ್ಲಿರುವಂತಹ ವಿವಾಹ ಮಂಟಪಕ್ಕೆ ನಾನು ಹೋಗ್ತೇನೆ. ನೀನು ಊರ ಹೊರಗಿರುವಂತಹ ನನ್ನ ದೇವಾಲಯದಲ್ಲಿ ನೆಲೆಸಿರು ಅಂತ ಹೇಳ್ತಾನೆ. ಅಲ್ಲಿ ಚಿತ್ರದಲ್ಲಿ ನೋಡಿ ಮಕ್ಕಳೇ, ಮಧುವಣಿಗನಾದಂತಹ ಏನೋ ನಂಬಿಯಣ್ಣ, ಆಮೇಲೆ ಶಿವ, ಕೈಲಾಸ ಪರ್ವತದಲ್ಲಿರುವಂತಹ ಶಿವ, ಚಿತ್ರದಲ್ಲಿರುವಂತಹ ಕೈಲಾಸ ಪರ್ವತ, ಆಮೇಲೆ ಆ ಊರಿನಲ್ಲಿರುವಂತಹ ಶಿವನ ದೇವಾಲಯದ ಚಿತ್ರ. ಹೀಗೆ ಅದಕ್ಕೆ ಒಪ್ಪುತ್ತಾನೆ ಒಪ್ಪುತ್ತಾಳೆ ಪಾರ್ವತಿ. ಹೀಗೆ ಒಪ್ಪಿದಾಗ ಶಿವ ಮತ್ತು ಪಾರ್ವತಿ ಶಿ ಶಿವನು ಪಾರ್ವತಿ ಮತ್ತು ಗಂಗೆಯ ಎದುರಲ್ಲಿ ನೋಡು ನೋಡುತ್ತಿದ್ದಂತೆ ಶತವೃದ್ಧನಾಗಿ ಭೂಲೋಕಕ್ಕೆ ಹೊರಡ್ತಾನೆ. ಅವರ ಎದುರಲ್ಲಿ ಶತವೃದ್ಧನಾಗ್ತಾನೆ. ಹಣ್ಣು ಹಣ್ಣು ಮುದುಕನ ವೇಷವನ್ನು ಬದಲಿಸಿಕೊಂಡು ಭೂಲೋಕಕ್ಕೆ ಹೊರಡ್ತಾನೆ. ಇದಿಷ್ಟು ಈ ಭಾಗದಲ್ಲಿ ಬರುವಂತಹ ವಿಷಯ. ಈ ಭಾಗದಲ್ಲಿ ನಾವು ಏನೋ ಮಧುವಣಿಗನಾಗಿದ್ದಂತಹ ನಂಬಿಯಣ್ಣ ಯಾವ ರೀತಿ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸುತ್ತಿದ್ದಾನೆ ಎನ್ನುವುದನ್ನು ನೋಡಿದೆವು. ಅಷ್ಟು ಮಾತ್ರ ಅಲ್ಲ, ಶಿವನು ಭೂಲೋಕದಲ್ಲಿ ಬ ಭೂಲೋಕಕ್ಕೆ ಹೊರಡುವಂತಹ ಸಂದರ್ಭ ಕೈಲಾಸ ಪರ್ವತದಲ್ಲಿರುವಂತಹ ಗಿರಿಜೆ ಅಥವಾ ಪಾರ್ವತಿಯಲ್ಲಿ ಯಾ ಏನು ಹೇಳ್ತಾನೆ ಎನ್ನುವುದನ್ನು ತಿಳಿದುಕೊಂಡೆವು ಅಲ್ವಾ ಮಕ್ಕಳೇ? ಇಂದಿನ ಅವಧಿಯಲ್ಲಿ ಬರುವಂತಹ ಗೃಹ ಕಾರ್ಯ ಏನು ಎನ್ನುವುದನ್ನು ನೋಡಿ. ಅಲ್ಲಿ ಅಲ್ಲಿ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಎನ್ನುವ ಪ್ರಶ್ನೆಯನ್ನು ಕೊಟ್ಟಿದ್ದೇನೆ. ಆ ಪ್ರಶ್ನೆಗೆ ಉತ್ತರವನ್ನು ಹುಡುಕಿ ಅಥವಾ ಪಾಠವನ್ನು ಕೇಳಿ ನೀವು ನೋಟ್ಸಲ್ಲಿ ಬರಿಬೇಕು. ವಿರೂಪಾಕ್ಷನು ಗಿರಿಜೆಗೆ ಏನೆಂದು ಹೇಳಿದನು ಎನ್ನುವುದನ್ನು ನಾನು ವಿವರಿಸಿದ್ದೇನೆ. ಆ ಪಾಠವನ್ನು ಕೇಳಿಕೊಂಡು ನೀವು ಬರಿಬೇಕು. ಆಮೇಲೆ ಚೋಳ ದೇಶದಲ್ಲಿದ್ದ ಮೂರು ಗ್ರಾಮಗಳನ್ನು ಹೆಸರಿಸಬೇಕು. ಚೋಳ ದೇಶದಲ್ಲಿದ್ದಂತಹ ಮೂರು ಗ್ರಾಮಗಳು ಯಾವುದು ಅಂತ ನಾನು ಅಲ್ಲಿ ಹೇಳಿದ್ದೇನೆ, ಅದನ್ನು ಅಲ್ಲಿ ಬರಿಬೇಕು, ಸರಿನಾ? ಅಲ್ಲಿ ಮುಂದಿನ ಅವಧಿಯಲ್ಲಿ ಉಳಿದ ಭಾಗದ ಬಗ್ಗೆ ತಿಳಿದುಕೊಳ್ಳುವ ಮಕ್ಕಳೇ, ಅಲ್ಲಿವರೆಗೂ ವಂದನೆಗಳು.